ಸ್ನೇಹಿತರೆ, ಶ್ರೀ ಭಗವಾನ್ ಜಗನ್ನಾಥರ ಕಣ್ಣುಗಳು ಏಕೆ ದೊಡ್ಡದಾಗಿವೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ಹೌದು, ಆ ಕಣ್ಣುಗಳ ಮಧ್ಯಭಾಗದಲ್ಲಿ ದೇವರ ಆಳವಾದ ಪ್ರೀತಿಯನ್ನು ಬಹಿರಂಗಪಡಿಸುವ ಅದ್ಭುತ ಸಾಹಸಗಾಥೆಯೇ ಇದೆ. ಆ ಕಥೆಯನ್ನು ಕೇಳೋಣ. ಆದರೆ ಅದಕ್ಕೂ ಮುನ್ನ jnanaBhandaraಕ್ಕೆ ನಿಮ್ಮ ಬೆಂಬಲವಿರಲಿ. ಒಮ್ಮೆ ದ್ವಾರಕಾದಲ್ಲಿ ರುಕ್ಮಿಣಿ ಮತ್ತು ಇತರ ರಾಣಿಯರು ಶ್ರೀಕೃಷ್ಣ ಮತ್ತು ಗೋಪಿಯರ ಬಾಲ್ಯದ ಪ್ರೇಮವನ್ನು ಕೇಳಬೇಕೆಂದು ತಾಯಿ ರೋಹಿಣಿಯನ್ನ ಪ್ರಾರ್ಥಿಸಿದರು. ಮೊದಲಿಗೆ ತಾಯಿ ರೋಹಿಣಿ ತನ್ನ ಮಗನ ಆತ್ಮೀಯ ಚಟುವಟಿಕೆಗಳನ್ನು ಹೇಳಲು ನಿರಾಕರಿಸಿದಳು. ಆದರೆ ರಾಣಿಯರ ಪುನರಾವರ್ತಿತ ಕೋರಿಕೆಯ ಮೇರೆಗೆ ತಾಯಿ ಒಪ್ಪಿದರು. ಹಾಗೆ ಸುಭದ್ರೆಯನ್ನ ಅರಮನೆಯ ಹೊರಗೆ ಕಾವಲು ಕಾಯುವಂತೆ ಮಾಡಿದರು. ಯಾವುದೇ ಅನಧಿಕೃತ ವ್ಯಕ್ತಿಗಳು ಶುದ್ಧ ಪ್ರೀತಿಯ ಆ ಅತ್ಯಂತ ಗೌಪ್ಯ ಪ್ರಸಂಗಗಳನ್ನು ಕೇಳದಂತೆ ಅರಮನೆಯ ಬಾಗಿಲನ್ನ ಒಳಗಿನಿಂದ ಮುಚ್ಚಿಸಿದರು. ಕಥೆಗಳು ಬಹಳ ಸಮಯದವರೆಗೆ ಒಳಗಿನಿಂದ ಮುಂದುವರೆದವು. ಸುಭದ್ರ ಹೊರಗೆ ಎಚ್ಚರವಾಗಿ ನಿಂತಿದ್ದಳು. ಅಷ್ಟರಲ್ಲಿ ಶ್ರೀಕೃಷ್ಣ ಮತ್ತು ಬಲರಾಮರು ದ್ವಾರಕಾ ರಾಜಮನೆತನದ ಕೆಲಸವನ್ನು ಮುಗಿಸಿ ಅಲ್ಲಿಗೆ ತಲುಪಿದರು. ಅವರು ಅರಮನೆಯೊಳಗೆ ಹೋಗಲು ಬಯಸಿದ್ದರು. ಆದರೆ ಸುಭದ್ರ ತಾಯಿ ರೋಹಿಣಿಯ ಅನುಮತಿ ಇಲ್ಲದೆ ಒಳಗೆ ಪ್ರವೇಶಿಸಲು ಅನುಮತಿಸಲಿಲ್ಲ. ಇಬ್ಬರೂ ಕೂಡ ಹೊರಗೆ ಸುಭದ್ರಾಳ ಬಳಿ ಕುಳಿತು ಅರಮನೆಯ ಬಾಗಿಲು ತೆರೆಯುವುದನ್ನು ಕಾಯಲು ಪ್ರಾರಂಭಿಸಿದರು. ಕುತೂಹಲದಿಂದ ಶ್ರೀಕೃಷ್ಣನು ಒಳಗಡೆ ನಡೆಯುತ್ತಿದ್ದ ಸಂಭಾಷಣೆಗಳನ್ನು ಗಮನವಿಟ್ಟು ಕೇಳತೊಡಗಿದನು. ತಾಯಿ ರೋಹಿಣಿಯು ದ್ವಾರಕೆಯ ರಾಣಿಯರಿಗೆ ಗೋಪಿಯರ ನಿಸ್ವಾರ್ಥ ಪ್ರೀತಿಯ ಭಾವಪೂರ್ಣ ಕಥೆಗಳನ್ನು ಹೇಳಿದಾಗ ಶ್ರೀಕೃಷ್ಣನು ಅವುಗಳನ್ನು ಕೇಳಿ ಅತ್ಯಂತ ರೋಮಾಂಚನಗೊಂಡನು. ಗೋಪಿಯರು ತಮ್ಮ ಪ್ರಿಯರಾದ ರಾಧಾಕೃಷ್ಣರಿಗೆ ಸ್ವಲ್ಪ ಸಂತೋಷವನ್ನು ನೀಡಲು ಹೇಗೆ ತಮ್ಮ ದೊಡ್ಡ ದೊಡ್ಡ ಸಂತೋಷವನ್ನು ತ್ಯಾಗ ಮಾಡುತ್ತಿದ್ದರು ಎಂಬುದನ್ನು ಅವರು ನೆನಪಿಸಿಕೊಂಡರು. ನನ್ನ ಪ್ರೀತಿಗಾಗಿ ಗೋಪಿಕೆಯರು ಜನರ ದುಷ್ಪರಿಣಾಮಗಳ ಬಗ್ಗೆ ಚಿಂತಿಸಲಿಲ್ಲ. ವೇದ ಮತ್ತು ಶಾಸ್ತ್ರಗಳ ಭಯದಿಂದ ನರಕದ ಬಗ್ಗೆ ಚಿಂತಿಸಲಿಲ್ಲ. ಪರಮ ಪ್ರೇಮದ ದೈವಿಕ ಭಾವನೆಗಳ ಕುರಿತು ಗೋಪಿಕೆಯರ ಮಾತನ್ನ ನೆನಪಿಸಿಕೊಂಡ ಶ್ರೀಕೃಷ್ಣನು ತನ್ನ ಭಾವನೆಗಳಲ್ಲಿ ಸಂಕುಚಿತನಾಗಲು ಪ್ರಾರಂಭಿಸಿದನು. ಮಧುರ ಭಾವಗಳ ಕಾಲಕ್ಷೇಪಗಳೆಲ್ಲ ನನಸಾಗಿ ಅವನ ಮುಂದೆ ತಿರುಗಾಡತೊಡಗಿತ್ತು. ಗೋಪಿಕೆಯರ ಪರಮ ತ್ಯಾಗದ ಮಾತುಗಳನ್ನು ಕೇಳಿ ಅವನ ಕಣ್ಣುಗಳು ಆಶ್ಚರ್ಯದ ಮಧುರವಾದ ಭಾವದಿಂದ ಅರಳಿದವು. ಆ ವಿಚಾರದಲ್ಲೇ ಅಂತಿಮವಾಗಿ ಶ್ರೀಕೃಷ್ಣನು ಶ್ರೇಷ್ಠತೆಯ ಅತ್ಯುನ್ನತ ಸ್ಥಿತಿಯನ್ನು ಪ್ರವೇಶಿಸಿದನು.
ಅವನ ಸಂಪೂರ್ಣ ದೇಹ ಕುಗ್ಗಿತ್ತು. ಅವನ ದೇಹದ ಉಳಿದ ಭಾಗಗಳು ಸಡಿಲಗೊಂಡವು, ಚಿಕ್ಕದಾದವು. ಆದರೆ ಅವನ ಮುಖ ಹೊಳೆಯುತ್ತಲೇ ಇತ್ತು. ಹಾಗೆ ಅವನ ಕಣ್ಣುಗಳು ಹಿಗ್ಗುತ್ತಲೇ ಇದ್ದವು. ಬಲರಾಮನು ಶ್ರೀಕೃಷ್ಣನ ಅನಿರೀಕ್ಷಿತ ಸ್ಥಿತಿಯನ್ನ ನೋಡಿದಾಗ ಅವರ ಬಾಲ್ಯದ ಸ್ನೇಹಿತರ ನೆನಪುಗಳಲ್ಲಿ ದೇವರೊಂದಿಗಿನ ಅಂತಹ ಆಳವಾದ ಬಾಂಧವ್ಯವನ್ನು ನೋಡಿದಾಗ ಅವನೂ ಸಹ ಭಾವಪರವಶತೆಯ ಸ್ಥಿತಿಯಿಂದ ಶ್ರೇಷ್ಠತೆಗೆ ಹೋದನು. ಬಲರಾಮನ ಆಲೋಚನೆಗಳು ದೇವರೊಂದಿಗೆ ಒಂದಾಗುತ್ತಿದ್ದಂತೆ ಅವನ ದೈಹಿಕ ಸ್ಥಿತಿಯು ಶ್ರೀಕೃಷ್ಣನಂತೆಯೇ ಆಯಿತು. ಸುಭದ್ರ ತನ್ನ ಸ್ವಂತ ಆಲೋಚನೆಗಳಲ್ಲಿ ಕಳೆದು ಹೋಗಿ ತನ್ನ ಇಬ್ಬರು ಸಹೋದರರನ್ನ ಅನಿವರ್ಚನೀಯ ಪ್ರೀತಿಯ ಸ್ಥಿತಿಯಲ್ಲಿ ಕಂಡಾಗ ಸುಭದ್ರ ಕೂಡ ಅವರ ಭಕ್ತಿ, ವಾತ್ಸಲ್ಯ ಮತ್ತು ಪ್ರೀತಿಯ ಚಿಂತನೆಯಲ್ಲಿ ಮುಳುಗಲು ಪ್ರಾರಂಭಿಸಿದಳು. ಸ್ವಲ್ಪ ಸಮಯದೊಳಗೆ ಅವಳು ಕೂಡ ಹಾಗೆ ಆದಳು. ಅವಳ ಶಾರೀರಿಕ ಸ್ಥಿತಿಯು ತನ್ನ ಇಬ್ಬರು ಸಹೋದರರಂತೆಯೇ ಆಯಿತು. ಆಗ ಶ್ರೀನಾರದರು ದೇವರ ಪ್ರೇರಣೆಯಿಂದ ಅಲ್ಲಿಗೆ ತಲುಪಿದರು. ಅರಮನೆಯ ಒಳಗಿನ ಮತ್ತು ಹೊರಗಿನ ಸಂಪೂರ್ಣ ಪರಿಸ್ಥಿತಿಯನ್ನು ಗಮನಿಸಿ ಅರ್ಥ ಮಾಡಿಕೊಂಡ ನಂತರ ನಾರದರು ಶ್ರೀಕೃಷ್ಣನ ಮೇಲಿನ ಪ್ರೀತಿಯಲ್ಲಿ ಮುಳುಗಿದರು. ಕಣ್ಣೀರಿನ ಕಣ್ಣುಗಳಿಂದ ದೇವರನ್ನ ಸ್ತುತಿಸಲು ಪ್ರಾರಂಭಿಸಿದರು. ನಾರದರು ಗೋಪಿಕೆಯರ ಶುದ್ಧ ನಿಸ್ವಾರ್ಥ ಪ್ರೀತಿಯ ಬಗ್ಗೆ ಯೋಚಿಸುವ ಮೂಲಕ ಶ್ರೀಕೃಷ್ಣ, ಬಲರಾಮ ಮತ್ತು ಸುಭದ್ರರು ವಿಶಿಷ್ಟವಾದ ವರ್ಣನಾತೀತ ಶ್ರೇಷ್ಠತೆಯ ಸ್ಥಿತಿಯಲ್ಲಿದ್ದದ್ದನ್ನು ನೋಡಿದಾಗ ಅವರು ದೇವರಲ್ಲಿ ಹೊಚ್ಚು ಪ್ರೀತಿಯಲ್ಲಿ ಸಿಲುಕಿದರು. ವಿವಿಧ ರೀತಿಯಲ್ಲಿ ಸ್ತುತಿಸುತ್ತಾ ಬಹಳ ಪ್ರಯತ್ನದಿಂದ ದೇವರನ್ನ ತನ್ನ ಸಾಮಾನ್ಯ ರೂಪದಲ್ಲಿ ತರಲು ನಾರದರು ಪ್ರಯತ್ನಿಸಿದರು. ದೇವರು ಆರಾಮದಾಯಕ ಎಂದು ತಿಳಿದ ನಂತರ ತಮ್ಮ ಕಣ್ಣೀರಿನ ಕಣ್ಣುಗಳಿಂದ ದೇವರನ್ನ ಪ್ರಾರ್ಥಿಸಲು ಪ್ರಾರಂಭಿಸಿದರು. ಓ ಶ್ರೀ ಕೃಷ್ಣ ಸ್ವಾಮಿಯೇ, ನಿನ್ನ ಅತ್ಯಂತ ವಿಶೇಷವಾದ ರೂಪವ ಹಾಗೆ ಕಣ್ಣುಗಳನ್ನು ತೆರೆದ ಮಹಾನ್ ಆನಂದದಲ್ಲಿ ಮುಳುಗಿದ ಇಂತಹ ರೂಪವನ್ನು ಅತ್ಯಂತ ಪುಣ್ಯಾತ್ಮರಾದ ನಿಮ್ಮ ಭಕ್ತರು ಪ್ರಪಂಚದ ಇತಿಹಾಸದಲ್ಲಿ ಎಂದಿಗೂ ನೋಡಲಿಲ್ಲ. ಈಗ ಬರಲಿರುವ ಕಲಿಯುಗದಲ್ಲಿರುವ ಪಾಪಿ ಆತ್ಮಗಳ ಮೇಲಾದರೂ ಉಪಕಾರ ಮಾಡು. ಅವರು ನಿಮ್ಮ ಪರಮ ಪ್ರೇಮದಲ್ಲಿ ಈ ನಿನ್ನ ದಿವ್ಯ ದರ್ಶನವನ್ನು ಹೊಂದಲು ಸಾಧ್ಯವಾಗಲಿ. ಎಲ್ಲರೂ ಪರಮ ಪ್ರೇಮದ ರೂಪದಲ್ಲಿ ಗೋಪಿಕೆಯರು ನಿಮ್ಮ ಮೇಲೆ, ಹಾಗೆ ನೀವು ಗೋಪಿಕೆಯರ ಬಗ್ಗೆ ಹೊಂದಿದ್ದ ವಿಶೇಷ ಭಕ್ತಿಯ ಶುದ್ಧ ಭಾವನೆಯನ್ನ ಪ್ರತಿಬಿಂಬಿಸಲಿ.
ಇದರಿಂದ ಅವರು ನಿಸ್ವಾರ್ಥ ಭಕ್ತಿಯ ಮಾರ್ಗದಲ್ಲಿ ಮುನ್ನಡೆಯುತ್ತಾರೆ. ಅವರ ಕಲ್ಯಾಣವನ್ನು ಮಾಡು, ಅವರು ನಿಮ್ಮ ದೈವಿಕ ಪ್ರೀತಿಯನ್ನು ಸ್ವೀಕರಿಸಲು ಅರ್ಹರಾಗುತ್ತಾರೆ ಎಂದು ಬೇಡುತ್ತಾರೆ. ಜೀವಿಗಳ ಕಲ್ಯಾಣಕ್ಕಾಗಿ ಶ್ರೀಕೃಷ್ಣನು ನಾರದರ ದಯೆಯನ್ನು ಬಹಳವಾಗಿ ಶ್ಲಾಘಿಸಿ ಅವರಿಗೆ ವರವನ್ನು ನೀಡುತ್ತಾ ಹೇಳುತ್ತಾನೆ, ನಾರದರೇ, ಕಲಿಯುಗದಲ್ಲಿ ನಾನು ಭಗವಾನ್ ಜಗನ್ನಾಥ ಎಂದು ಕರೆಯಲ್ಪಡುತ್ತೇನೆ. ನನ್ನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದ ನನ್ನ ಭಕ್ತರು ನಮ್ಮ ಮೂವರ ಮಹಾಭಾವದ ರೂಪದ ವಿಗ್ರಹಗಳನ್ನು ಉತ್ಕಲ ಪ್ರದೇಶದ ಪುರಿಧಾಮದಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಇದೇ ಭಕ್ತರ ಮೇಲೆ ನನ್ನ ಅಂತಿಮ ಪ್ರೀತಿಯಾಗಿದೆ. ಹೀಗೆ ಭಗವಾನ್ ಜಗನ್ನಾಥನು ಭಕ್ತರಿಗಾಗಿ, ನಾರದರಿಗಾಗಿ ಈ ರೀತಿ ಅನುಗ್ರಹಿಸಿದರು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶ್ರೀಕೃಷ್ಣ ಗೋಪಿಕೆಯರ ನಿಸ್ವಾರ್ಥ ಪ್ರೀತಿಯನ್ನು ನೆನೆಸಿಕೊಳ್ಳುತ್ತಾ ಭಾವಪರವಶನಾಗಿ ಪ್ರೀತಿಯ ಉತ್ತುಂಗಕ್ಕೆ ತಲುಪಿ ಸರ್ವಶ್ರೇಷ್ಠನಾಗಿ ಪೂರಿ ಜಗನ್ನಾಥದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಿರುವ ಕಥೆಯನ್ನು. ಹಾಗಿದ್ರೆ ತಡ ಯಾಕೆ, ಇವತ್ತಿನ ಈ ಮಾಹಿತಿಯನ್ನು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲೈಕಾನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.